ಕೆಂಪಣ್ಣ ಅಂತ ಬರ್ತದೆ ನೋಡಿ.
1 ಎಕರೆ 10 ಗುಂಟೆ ಜಾಗ ಇದೇ ಪೀಸು. ಜನರಲ್ ಜಾಗ, ಚಿಕ್ಕಮರಳವಾಡಿ ಸರ್ವೆ ನಂಬರು, ಗುಂಡಂಗುಡಳ್ಳಿ ಊರು, ಹಾರೋಹಳ್ಳಿಯಿಂದ 10 ಕಿಲೋಮೀಟ್ರು. 1 ಎಕರೆ 10 ಗುಂಟೆ ಮತ್ತು ಪ್ಲಸ್ಸು ಇನ್ನೊಂದು 1 ಎಕರೆ 10 ಗುಂಟೆ ಜಾಗ ಇದೆ, ಪಕ್ಕದ ಜಾಗನೇ ಇದು. 1 ಎಕರೆ 10 ಗುಂಟೆ ಜಾಗ ಬರುತ್ತೆ. ಪಾಳು ಬಿಟ್ಟಿದ್ದಾರೆ ಇದು. ಪಕ್ಕದ್ದು ರಾಗಿ ಹಾಕಿದರು. ಟೋಟಲು 2 ಎಕರೆ 20 ಗುಂಟೆ ಜಾಗ, 2 ಎಕರೆ 20 ಗುಂಟೆ. ನಕಾಸೆ ರೋಡ್ ಇದೆ, ನಕಾಸೆ ರೋಡು. ಕಾರೆಲ್ಲ ಬರುತ್ತೆ, ಏನು ತೊಂದರೆ ಏನಿಲ್ಲ. ಈ ಕಡೆ ಬಂದರೆ ಪಿ ನಂಬರ್ ಇದು. ಈ ಕಡೆ ಬಂದರೆ ಇದೇ ಜಾಗ, ಇದೇ ಜಾಗ. ಒಂದು 1 ಎಕರೆ 10 ಗುಂಟೆ, ಇದು 1 ಎಕರೆ 10 ಗುಂಟೆ, ಅಣ್ಣ ತಮ್ಮಂದಿರು. ಇದು ಮೂರನೇ ಕೈಯಾಗಿದೆ.